ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮೇಷರಾಶಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ಮತ್ತೊಂದು ಸಲ ಸ್ವಾಗತ. ಈ ತಿಂಗಳು ಫೆಬ್ರವರಿ ಅದೃಷ್ಟದ ಸುಯೋಗ ಬಂದೇ ಬಿಡ್ತು. ಅದೃಷ್ಟದ ಸುಯೋಗ ಅನ್ನೋದು ಬಂದೇ ಬಿಡ್ತು ಮೇಷರಾಶಿ ಜಾತಕರಿಗೆ. ಈ ತಿಂಗಳಲ್ಲಿ ಒಟ್ಟು ಐದು ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ನಿಮ್ಮ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ, ಯಾವ ರೀತಿ ನಿಮ್ಮ ಅದೃಷ್ಟ ಅನ್ನೋದು ತಿರುಗುತ್ತೆ ಅನ್ನುವಂತಹ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಒಂದನೇ ತಾರೀಕು ಆರಂಭ ಆಗ್ತಾ ಇದ್ದಂಗೆನೆ ಬುಧ ರಾಶಿ ಪರಿವರ್ತನೆ ಧನುರ್ ರಾಶಿಯಿಂದ ಮಕರ ರಾಶಿಗೆ ಒಂದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹಾಗಾದ್ರೆ ಬುಧ ಯಾವ ರೀತಿ ಫಲ ಕೊಡ್ತಾನೆ ನಿಮ್ಗೆ? ಬುಧ ಮೂರನೇ ಮನೆ ಅಧಿಪತಿ ಮತ್ತು ಆರನೇ ಮನೆ ಅಧಿಪತಿ ಹತ್ತನೇ ಮನೆಯಲ್ಲಿ ಸಂಚಾರ ಆಗ್ತಿದ್ದಾನೆ. ನೀವು ಯಾಕಂದ್ರೆ ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳು ಮಾಡ್ತಾ ಇದ್ರೆ ಅದರಲ್ಲಿ ಸಫಲತೆ. ಸರ್ವಿಸ್ ಅಂದ್ರೆ ಏನು? ಏರ್ ಕಂಡೀಷನ್ ರಿಪೇರಿ ಮಾಡೋದು ಸರ್ವಿಸ್. ಫಿಸಿಷಿಯನ್, ಒಬ್ಬ ಡಾಕ್ಟರ್, ಫ್ಯಾಮಿಲಿ ಡಾಕ್ಟರ್ ಆಗಿ ಸಜೆಷನ್ ಕೊಡೋದು ಕೂಡ ಸರ್ವಿಸ್. ಅಡ್ವೊಕೇಟ್ಸ್, ನೀವು ಮಾಡ್ತಾ ಇರೋದು ಸೇವೆ. ಇಂತಹ ಯಾರ್ಯಾರು ಸೇವೆಯ ಕೆಲಸ ಮಾಡ್ತಾ ಇದ್ದೀರಿ ವೃತ್ತಿ, ಅವರೆಲ್ಲರಿಗೂ ಕೂಡ ಅಭಿವೃದ್ಧಿ ಆಗುತ್ತೆ. ಯಾರ್ಯಾರು ಸಲಹೆಗಳು ಕೊಡ್ತಾ ಇದ್ದೀರಿ, ಒಬ್ಬ ಅಸ್ಟ್ರಾಲಜರು ಆಗಿರ್ಬೋದು ನೀವು, ನಿಮಗೂ ಕೂಡ ಒಳ್ಳೆ ಸಮಯ ಅನ್ನೋದು ಆರಂಭ ಆಯಿತು. ನೀವು ಯಾವುದೇ ಒಬ್ಬ ಪುರೋಹಿತನಾಗಿರ್ಬೋದು, ನಿಮಗೆ ಅಭಿವೃದ್ಧಿ ಆಯಿತು. ಕಂಕಣ ಭಾಗ್ಯ ಅನ್ನೋದು ಆರಂಭ ಆಯಿತು. ನಿಮ್ಮ ಚಿಕ್ಕ ಸಹೋದರ ಸಹೋದರಿ ಪ್ರೊಫೆಷನಲ್ಲಿ ಅಭಿವೃದ್ಧಿಯಾಗುವ ಸಮಯ ಅನ್ನೋದು ಬಂದೇ ಬಿಡ್ತು. ನೋಡಿ, ಯಾವಾಗಲೂ ಚಂದ್ರ ವೃದ್ಧಿ ಆಗ್ತಾ ಹೋಗ್ತಾನೆ ಅಮಾವಾಸ್ಯೆ ಆದ ನಂತರ. ಹೇಗೆ ವೃದ್ಧಿ ಆಗ್ತಾ ಹೋಗ್ತಾನೋ ಹಾಗೆ ನಿಮಗೆ ಧನಾಭಿವೃದ್ಧಿ ಅನ್ನೋದು ಮೇಷರಾಶಿ ಜಾತಕರಿಗೆ ಆರಂಭ ಆಗುತ್ತೆ. ನಿಮ್ಗೆ ಯಾರಿಂದ ಸಂತೋಷ ಸಿಗುತ್ತೆ? ನೀವು ವಿವಾಹ ಆಗಿದ್ದರೆ ನಿಮ್ಮ ಪತ್ನಿಯಿಂದ ನಿಮಗೆ ಸಂತೋಷ. ನೀವು ಸ್ತ್ರೀ ಜಾತಕರಾಗಿದ್ದರೆ ನಿಮ್ಮ ಪತಿ ಮತ್ತು ನಿಮ್ಮ ಮಕ್ಕಳಿಂದ ನಿಮಗೆ ಸಂತೋಷ. ನಿಮ್ಮ ಬಿಸ್ನೆಸ್ನ ಎಕ್ಸ್ಪ್ಯಾಂಡ್ ಮಾಡ್ತೀರಿ ವ್ಯಾಪಾರಸ್ಥರು, ಮತ್ತೆ ಅದರಿಂದ ಲಾಭವನ್ನು ಕೂಡ ತಗೊಳ್ತೀರಾ. ಶಾರೀರಿಕ ಸುಖ ಸಂಪತ್ತುಗಳು ಪ್ರಾಪ್ತಿಯಾಗತ್ತೆ. ನಿಮ್ಮ ಸಾಲಗಳು ಯಾರಿಗಾದ್ರೂ ಕೊಟ್ಟಿರ್ತೀರಾ ಅನ್ಕೊಳ್ಳಿ, ಆ ಸಾಲಗಳು ಕೊಟ್ಟಿರೋದಕ್ಕೂ ಕೂಡ ಬಡ್ಡಿ ಜಾಸ್ತಿ ಬರುವ ಸಾಧ್ಯತೆ ಇದೆ. ಸಮಾಜದಲ್ಲಿ, ಸೊಸೈಟಿಯಲ್ಲಿ ನಿಮ್ಮ ಸ್ಟೇಟಸ್ ಅತಿ ಹೆಚ್ಚು ಆಗುವಂಥದ್ದು. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಿಮಗೆ ಆಸಕ್ತಿ ಹೆಚ್ಚಾಗುವಂಥದ್ದು. ಅದಕ್ಕೆ ಹೇಳಿದ ಅದೃಷ್ಟದ ಸುಯೋಗ ಅನ್ನೋದು ಮೇಷರಾಶಿಯವರಿಗೆ ಬಂದೇ ಬಿಡ್ತು. ದೇವರ ಕೆಲಸ ಕಾರ್ಯಗಳನ್ನ ಮಾಡ್ತೀರಾ.
ನೀವು ಮಾಡುವಂತಹ, ನೀವೇನಾದ್ರೂ ಮ್ಯಾನೇಜರ್ ಆಗಿದ್ರೆ ಮ್ಯಾನೇಜ್ ಮಾಡುವಂತಹ ಸ್ಕಿಲ್ಲು ಎಲ್ಲರೂ ಕೂಡ ನಿಮ್ಮನ್ನು ನೋಡಿ ಅಪ್ರಿಷಿಯೇಟ್ ಮಾಡ್ತಾರೆ. ಹಾಗಾದ್ರೆ ಬುಧ ನಿಮಗೆ ನೋಡಿ ಎಷ್ಟು ಒಳ್ಳೆ ಫಲಗಳನ್ನ ಮೇಷರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಅಕೌ ನೀವೇನೋ ಪುಸ್ತಕ ಪಬ್ಲಿಷ್ ಮಾಡಬೇಕಾದ್ರೆ ಪಬ್ಲಿಷ್ ಮಾಡಿ, ನಿಮ್ಮ ಸೋದರ ಮಾವನಿಗೆ ಅಭಿವೃದ್ಧಿ ಆಗುತ್ತೆ. ನಿಮ್ಮ ಮಾವ ಅಂತ ಇದ್ರೆ, ಅಂದ್ರೆ ಹೆಣ್ಣು ಕೊಟ್ಟ ಮಾವ ಆಗಿರ್ಬೋದು, ಗಂಡು ಕೊಟ್ಟ ಗಂಡು ತಂದೆಯ ತಂದೆ ಆಗಿರ್ಬೋದು, ಅಂದ್ರೆ ತಂದೆ ಅಂದ್ರೆ ನಿಮ್ಮ ಪತಿಯ ತಂದೆ ಆಗಿರ್ಬೋದು, ಅಂಥವರಿಂದನೂ ಕೂಡ ನಿಮಗೆ ಲಾಭ ಆಗುತ್ತೆ. ನಿಮಗೆ ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಇದೆ, ಅವರಿಂದನೂ ಕೂಡ ನಿಮಗೆ ಅನುಕೂಲಗಳಾಗುತ್ತೆ. ಅಕೌಂಟೆಂಟ್ಗಳಿಗೆ, ಆಡಿಟರ್ಗಳಿಗೆ, ಮತ್ತೆ ರೈಟರ್ಗಳು ಬರೆಯೋರು ಅಂಥವ್ರಿಗೂ ಕೂಡ ಒಳ್ಳೆ ಧನಲಾಭ ಆಗುತ್ತೆ. ರೈಟರ್ ಯಾರು ರೈಟ್ ಮಾಡಲ್ವಲ್ಲ, ಅಂದ್ರೆ ಟೈಪಿಂಗ್ ಮಾಡೋರು, ಕಂಪ್ಯೂಟರ್ ಟೈಪಿಂಗು ಅಂತಹವರೆಲ್ಲರಿಗೂ ಧನಲಾಭ ಆಗುತ್ತೆ. ಕಾಮಿಡಿ ಆಕ್ಟರ್ಗಳಿಗೂ ಒಳ್ಳೆ ಧನಲಾಭ ಆಗುತ್ತೆ. ಸ್ಕಿನ್ ಡಾಕ್ಟರ್ಗಳಿಗೆ ಕೂಡ ಒಳ್ಳೆ ಧನಲಾಭ ಅನ್ನೋದು ಈ ತಿಂಗಳು ಆಗುತ್ತೆ ಅನ್ನುವಂತಹ ಸೂಚನೆಗಳು ಕಂಡು ಬರುತ್ತೆ. ಹತ್ತನೇ ಮನೆ ಅಂದಾಗ ಕರ್ಮ, ಬುಧ ಹತ್ತನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಗೌರವ. ಯಾವ ವಿಚಾರದಲ್ಲಿ ಗೌರವ? ಪ್ರೊಫೆಷನಲಿ ನಿಮಗೆ ಗೌರವ, ಸರ್ವಿಸ್ ಓರಿಯೆಂಟೆಡ್ ಕೆಲಸ ಮಾಡೋರ್ಗೆ ಗೌರವ, ಸ್ಟೇಟಸ್, ಫೇಮ್, ಅದೃಷ್ಟ, ಜನಮನ್ನಣೆ, ರಾಜಕಾರಣಿಗಳಿಗೆ ಪವರ್. ಆ ನೋಡಿ, ದಶಮ ಭಾವದಲ್ಲಿರುವಂತ ಸೂರ್ಯ ಹನ್ನೊಂದನೇ ಮನೆಯಲ್ಲಿ ಸಂಚಾರ ಆಗ್ಬಿಡ್ತಾನೆ, ಮತ್ತೆ ನಿಮ್ಗೆ ಪವರ್ ಬಂದೇ ಬರುತ್ತೆ. ಆ ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡೋರ್ಗೂ ಕೂಡ ಒಳ್ಳೆ ಸ್ಥಾನಮಾನ, ಅದರಲ್ಲೂ ಕಾಮರ್ಸ್ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ ಗೌರ್ಮೆಂಟ್ ಸೆಕ್ಟರ್ಗಳಲ್ಲಿ. ಅಲ್ಲಿ ನಿಮಗೆ ಒಳ್ಳೆ ಸ್ಥಾನ ಮಾನ, ಪೋಸ್ಟ್, ಪೊಸಿಷನ್ನು ಕಳೆದುಕೊಂಡು ಕಳೆದುಕೊಂಡಿರುವಂತಹ ಅಧಿಕಾರ ಮತ್ತೆ ಪ್ರಾಪ್ತಿಯಾಗುವ ಯೋಗ ಮೇಷರಾಶಿಯವರಿಗೆ ಆರಂಭ ಅನ್ನೋದು ಆಗ್ತಾ ಇದೆ ಅನ್ನೋದು ಸೂಚನೆ ತೋರಿಸ್ತಾ ಇದೆ. ಆಮೇಲೆ ಐದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳ ಕೂಡ ಉಚ್ಚನಾಗ್ತಾನೆ ಮಕರ ರಾಶಿಯಲ್ಲಿ. ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಕೂಡ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. ಶುಕ್ರ ನಿಮಗೆ ದ್ವಿತೀಯಾಧಿಪತಿ ಮತ್ತು ಸಪ್ತಮಾಧಿಪತಿಯಾಗಿ ದಶಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ಯಾರಿಗೂ ಶುಕ್ರ ಮಹಾದಶೆ ನಡೀತಾ ಇದೆ ಅಂಥವ್ರು ಸೊಸೈಟಿಯಲ್ಲಿ ಗೌರವನ ಕಳ್ಕೋಬೇಕಾಗತ್ತೆ. ಯಾರಾದ್ರೂ ಸ್ತ್ರೀ ಬಾಸ್ ಇದ್ಬಿಟ್ರೆ ನಿಮಗೆ ತೊಂದರೆಗಳಾಗತ್ತೆ, ಕೆಲವರು ಕೆಲಸವನ್ನು ಕಳ್ಕೊಂಡ್ಬಿಡ್ಬೇಕಾಗತ್ತೆ. ಅದಕ್ಕೆ ಹೊಸ ಶತ್ರುಗಳು ಕೂಡ ಆರಂಭ ಆಗ್ಬೋದು. ಸಡನ್ ಆಗಿ ಯಾರೋ ಹೊಸ ಮ್ಯಾನೇಜಿಂಗ್ ಡೈರೆಕ್ಟರ್ ಬಂದ್ರು, ಅದು ಸ್ತ್ರೀ ತೊಂದರೆ ಆಯಿತು, ಯಾವುದೇ ದೇಶದಲ್ಲಿ ಇರ್ಬೋದು ನೀವು. ಆಮೇಲೆ ರಿಟೈಲ್ ವ್ಯಾಪಾರ ವ್ಯವಹಾರಗಳಲ್ಲೂ ಕೂಡ ಏನಾದ್ರೂ ತೊಂದರೆಗಳು, ಅಡ್ಡಿಗಳು ಉಂಟಾಗ್ಬೋದು. ಯಾರ್ಯಾರಿಗೆ ತೊಂದರೆಗಳಾಗತ್ತೆ? Fashion industry, cinema industry, fashion show ಮಾಡುವಂಥವ್ರು, ಆಮೇಲೆ ಸುಂದರವಾದ ಉಡುಪುಗಳ ಮಾರಾಟ ಮಾಡೋರು, ಗಾರ್ಮೆಂಟ್ ಇಂಡಸ್ಟ್ರಿಗಳಲ್ಲಿ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡೋರು, ಇವ್ರಿಗೆ ತೊಂದರೆಗಳಾಗತ್ತೆ. ನೀಚ ಸ್ತ್ರೀಯ ಸಹವಾಸದಿಂದ ನಿಮ್ಮ ಘನತೆಗೆ ಗೌರವ ಕಡಿಮೆಯಾಗುವ ಸಾಧ್ಯತೆಗಳಿದೆ, ಎಚ್ಚರ. ನೀಚ ಸ್ತ್ರೀಯ ಬಾಸ್ ಆಗಿ ಏನಾರ ಬಂದ್ಬಿಟ್ರೆ ಕೆಲಸ ಕಳ್ಕೊಳ್ಳುವ ಸಾಧ್ಯತೆಗಳು ಕೂಡ ಇದೆ. ಏನ್ ಮಾಡ್ಬೇಕೀಗ ಈ ನೆಗೆಟಿವ್ ಎಫೆಕ್ಟ್ಗೆ ಅಂದಾಗ, ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಹೋಗಿ ತಾಯಿ ಮಹಾಲಕ್ಷ್ಮಿಯ ಆರಾಧನೆ ಮಾಡಿದ್ರೆ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ನಿಮಗೆ ಕಡಿಮೆ ಆಗುತ್ತೆ. ಮೇಷರಾಶಿ ಜಾತಕರಿಗೆ ಸ್ತ್ರೀಯರ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ನೀವು ನಡ್ಕೋಬೇಕಾಗತ್ತೆ ಈ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹಾಗಾದ್ರೆ ಫೈನಾನ್ಷಿಯಲ್ ಬಿಸ್ನೆಸ್ ಮಾಡೋರು ಸಾಲಗಳು ಕೊಟ್ಬಿಟ್ಟಿರ್ತೀರಾ, ಅದು ಹೆಣ್ಮಕ್ಳಿಗೆ ಸಾಲ ಕೊಟ್ಬಿಟ್ರೆ ಬಹಳ ಹುಷಾರಾಗಿರ್ರಿ. ಅದು ಅಂತ ಸ್ತ್ರೀ ಶಕ್ತಿ ಅಂತೇಳಿ ಹೆಣ್ಮಕ್ಳಿಗೆ ದುಡ್ಡು ಕೊಡೋದು. ಮದ್ಯ ವ್ಯಾಪಾರಸ್ಥರಿಗೂ ಕೂಡ ಧನ ಲಾಭ ಕಡಿಮೆ ಆಗ್ಬೋದು. ಜ್ಯುವೆಲರಿ ಶಾಪ್ ನಡೆಸೋರ್ಗೂ ಕೂಡ ಧನ ಲಾಭ ಕಡಿಮೆ ಆಗ್ಬೋದು. ಯಾರು ಕೂಡ ಸ್ಟಾಕ್ ಮಾರ್ಕೆಟಲ್ಲಿ ಫೈನಾನ್ಷಿಯಲಿ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಹಣ ಹೂಡಿಕೆ ಮಾಡಿ ಚಿನ್ನ ಬೆಳ್ಳಿ ಸ್ಟಾಕ್ಗಳನ್ನ ಖರೀದಿ ಮಾಡಿದ್ರೆ ಅಷ್ಟೊಂದು ಲಾಭ ಅನ್ನೋದು ನಿಮಗೆ ಈ ತಿಂಗಳು ಕಂಡು ಬರಲ್ಲ ಅನ್ನುವಂತಹ ಸೂಚನೆಯನ್ನು ತೋರಿಸ್ತಾ ಇದೆ. ಮತ್ತೆ ಹದಿಮೂರನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. ನಿಮ್ಗೇನಾಗಬೇಕು? ಇನ್ಕಮ್ ಅನ್ನೋದು ನಾಲ್ಕಾರು ಕಡೆಯಿಂದ ಬರಬೇಕು. ಎಲ್ಲಿಂದ ಇನ್ಕಮ್ ಬರುತ್ತೆ? ಒಂದು ಸಂಬಳ, ಇನ್ನೊಂದು ಏನಾದರೂ ಪ್ಯಾಸಿವ್ ಇನ್ಕಮ್ ಇದ್ರೆ ಸ್ಟಾಕ್ ಮಾರ್ಕೆಟ್ಗಳಿರ್ಬೋದು, ಪಬ್ಲಿಕ್ ಸೆಕ್ಟರ್ ಕಂಪನಿಗಳಲ್ಲಿ ಶೇರ್ಗಳನ್ನ ತಗೊಂಡಿರ್ತೀರಾ, ಅದು ಅಲ್ಲೆಲ್ಲ ಹಣ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಅಲ್ಲೆಲ್ಲ ಹಣ ಲಾಭ ಆಗುತ್ತೆ. ಅಂದ್ರೆ ಈ ತಿಂಗಳಲ್ಲಿ ನೀವು ಹದಿಮೂರನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಪಬ್ಲಿಕ್ ಸೆಕ್ಟರ್ ಕಂಪನಿಗಳಲ್ಲಿ ನೀವು ಹಣ ಹೂಡಿಕೆ ಮಾಡೋದ್ರಿಂದ ಧನ ಲಾಭ ಆಗುತ್ತೆ. ಆಮೇಲೆ ನಿಮ್ಮ ಎಲ್ಲಾ ತೊಂದರೆಗಳು ಕೂಡ ಸಾಲ್ವ್ ಆಗುತ್ತೆ. ರಾಜಕಾರಣಿಗಳು ಕೂಡ ಮೇಷರಾಶಿ ಜಾತಕರಾಗಿದ್ರೆ ಹದಿಮೂರನೇ ತಾರೀಕು ನಂತರ ಎಂ ಪಿ ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇರೋದ್ರಿಂದ ನಿಮ್ಮ ವರಿಷ್ಠರನ್ನ ನೀವು ಭೇಟಿ ಮಾಡಿದ್ರೆ ನಿಮಗೆ ಎಂ ಪಿಗೆ ಎಂ ಪಿ ಎಲೆಕ್ಷನ್ಗೆ ಸೀಟು ಕೂಡ ಸಿಗ್ಬೋದು. ರಾಜಕಾರಣದಲ್ಲೂ ಕೂಡ ನೀವು ಅಭಿವೃದ್ಧಿಯಾಗುವ ಸಾಧ್ಯತೆಗಳಿದೆ. ಸರ್ಕಾರದಲ್ಲಿ ಕೆಲಸ ಮಾಡೋರ್ಗೂ ಕೂಡ ಪ್ರಮೋಷನ್ನು, ಒಳ್ಳೆ ಅನುಕೂಲಗಳು ಆಗುತ್ತೆ. ನಿಮ್ಗೇನಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ ಫೆಬ್ರವರಿ ಹದಿಮೂರನೇ ತಾರೀಕುವರೆಗೂ ವೆಯ್ಟ್ ಮಾಡಿ. ಹದಿಮೂರನೇ ತಾರೀಕು ನಂತರ ನಿಮ್ಗೆ ಉತ್ತಮವಾದ ಆರೋಗ್ಯ ಅನ್ನೋದು ಕೂಡ ಪ್ರಾಪ್ತಿಯಾಗುತ್ತೆ ಮೇಷರಾಶಿ ಜಾತಕರಿಗೆ. ನೋಡಿ, ಮೇಷರಾಶಿ ಜಾತಕರಿಗೆ ಧನ ಯಾರು, ಈ ಧನ ಲಾಸ್ ಆಗೋದು ಯಾರಿಂದ? ಸ್ತ್ರೀಯರಿಂದ. ಅದಕ್ಕೆ ಬಹಳ ಹುಷಾರಾಗಿರ್ಬೇಕು. ಹಣ ಯಾವ್ದ್ರಿಂದ ಲಾಸ್ ಆಗುತ್ತೆ? ದುಡ್ಡು ಯಾವ್ದ್ರಿಂದ ಬರ್ಬೋದು? ಫೈನಾನ್ಷಿಯಲ್ ಸೆಕ್ಟರ್, ಬ್ಯಾಂಕಿಂಗ್ ಸೆಕ್ಟರ್ಗಳಿಂದ ದುಡ್ಡು ಬರ್ಬೋದು.
ಸ್ಟಾಕ್ ಮಾರ್ಕೆಟ್ಗಳಲ್ಲೂ ಕೂಡ ಫೈನಾನ್ಷಿಯಲ್ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ನೀವು ಹಣ ಹೂಡಿಕೆ ಅಥವಾ ಪಬ್ಲಿಕ್ ಸೆಕ್ಟರ್ಗಳಲ್ಲಿ ಹಣ ಹೂಡಿಕೆ ಮಾಡೋದ್ರಿಂದ ಧನ ಲಾಭ ಆಗುವ ಸಾಧ್ಯತೆಗಳಿದೆ. ಆಮೇಲೆ ಪಂಚಮಾಧಿಪತಿಯಾದಂತಹ ಸೂರ್ಯ ಶನಿ ಇಬ್ಬರು ಜೊತೆಗೂಡಿ ಪಂಚಮ ಭಾವವನ್ನು ನೋಡೋದ್ರಿಂದ ಮಕ್ಕಳಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಕೂಡ ಉಂಟಾಗ್ಬೋದು. ಅಥವಾ ನಿಮ್ಮ ಪ್ರೀತಿ ಪ್ರೇಮದ ವಿಚಾರದಲ್ಲಿ ನಾನೆಚ್ಚು ನೀನೆಚ್ಚು, ನಾನೇನು ವಿವಾಹ ಆಗ್ಬಿಟ್ರೆ ಇವ್ರ ಜೊತೆಗೆ ಚೆನ್ನಾಗಿರ್ತೀನ ಇಲ್ವಾ ಅಂತ ಕನ್ಫ್ಯೂಸ್ ಸ್ಟೇಟಲ್ಲೂ ಕೂಡ ನೀವು ಬರ್ಬೋದು. ಅದಕ್ಕೆ ಪ್ರೀತಿ ಪ್ರೇಮ ಮಾಡುವಂಥವ್ರು ಕೂಡ ನಿಮ್ಮ ಜಾತಕಗಳನ್ನ ನೀವು ಇಬ್ಬರದು ಕೂಡ ತೋರಿಸಿ ಕೆಲವೆಲ್ಲ ಪರಿಹಾರಗಳನ್ನ ನೀವು ಮಾಡ್ಕೋಬೇಕಾಗತ್ತೆ. ಸಪ್ತಮಾಧಿಪತಿಯಾದಂತಹ ಶುಕ್ರ ದಶಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ವಿವಾಹ ಜೀವನದಲ್ಲೂ ಕೂಡ ಪ್ರೊಫೆಷನಲಿ ಕೆಲಸ ಜಾಸ್ತಿ ಮಾಡೋದ್ರಿಂದ ಪರ್ಸನಲ್ ಲೈಫು ಸರಿಯಾಗಿ ನೀವು ಮನೆಗೆ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ, ಬರೀ ಕೆಲಸ ಕೆಲಸ ಅಂತೀರಾ ಅಂತೇಳಿ ನಿಮ್ಮ ಸಂಗಾತಿ ನಿಮ್ಮ ಪತ್ನಿ ಆಗಿರ್ಬೋದು, ನೀವು ಪುರುಷ ಜಾತಕರಾಗಿದ್ರೆ, ನೀವು ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತ್ನಿ ಪ್ರೊಫೆಷನಲಿ ಕೆಲಸ ಮಾಡ್ತಾ ಇದ್ರೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಯಾವ್ದ್ರಿಂದ ಬರುತ್ತೆ? ಕೆಲಸ ಹೆಚ್ಚಾದಾಗ ಕೆಲಸದ ಒತ್ತಡದಿಂದ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ಅಷ್ಟಮಾಧಿಪತಿಯಾದಂತಹ ಮತ್ತು ನಿಮ್ಮ ರಾಶ್ಯಾಧಿಪತಿ ಅಥವಾ ನಿಮ್ದೇನಾದ್ರೂ ಮೇಷ ಲಗ್ನ ಆಗಿದ್ರೆ ನಿಮ್ಮ ಲಗ್ನಾಧಿಪತಿ ದಶಮದಲ್ಲಿ ಬಹಳ ಉಚ್ಚವಾದ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋರು, ಪ್ಯಾರಾ ಮಿಲಿಟರಿ ಮತ್ತೆ ಮಿಲಿಟರಿಗಳಲ್ಲಿ ಕೆಲಸ ಮಾಡೋರಿಗೆ ಪೋಸ್ಟ್, ಪೊಸಿಷನ್, ಪ್ರಮೋಷನ್ ಎಲ್ಲ ಸಿಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ರಾಹು ಹನ್ನೆರಡನೇ ಮನೆ ಸಂಚಾರ ಮಾಡ್ತಾ ಇದ್ದಾನೆ, ವಿದೇಶ ಪ್ರಯಾಣಗಳನ್ನು ಕೂಡ ಕಂಡು ಬರ್ತಾ ಇದೆ. ನಾನೀಗ ಮೇಷರಾಶಿಯವರಿಗೆ ಅದೃಷ್ಟದ ಸುಯೋಗ ಬಂದೇಬಿಡ್ತು ಅನ್ನುವಂಥ ವಿಚಾರವನ್ನ ತಿಳಿಸಿದ್ದೀನಿ. ನೀವೆಲ್ಲ ಮೇಷರಾಶಿಯವರು ಹೊಸಬರಿರ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.